ಲೋ ಕಿರಿಕ್ ಕೀರ್ತಿ ನೀನು ಕಿರಿಕ್ ಕೀರ್ತಿ ಅಲ್ಲ ಕಣೋ ನೀನು ಕಿತ್ತೋದ್ ಕೀರ್ತಿ ನೀನು ಆ ಸಮೀರ್ ಅನ್ನೋ ಹುಡ್ಗನ್ ಬಗ್ಗೆ ಹೋಗಿ ವಿರುದ್ಧವಾಗಿ ಅವ್ನು ವಿರುದ್ಧವಾಗಿ ವೀಡಿಯೋ ಮಾಡ್ತೀಯಲ್ವ ಹೆಣ್ಮಕ್ಳು ಪರವಾಗಿ ನಿಂತಿದ್ದ ಅನ್ಕಣ ಅವನು ಇಂದು ಹೆಣ್ಮಕ್ಳು ಪರ ನಿನ್ ನೀನು ಕಿತ್ತೋದು ಚಾನಲಲ್ಲಿ ನೀನು ಕಿತ್ತೋದ್ ಗಂಟ್ಲಲ್ಲಿ ಯಾವತ್ತಾದ್ರೂ ಸೌಜನ್ಯ ಬಗ್ಗೆ ಒಂದು ವಿಡಿಯೋ ಮಾಡಿಬಿಟ್ಟು ಸಪೋರ್ಟಿವ್ ಆಗಿ ಮಾತಾಡಿದ್ಯನೋ ನೀನು ಆ ನೀನು ಕಂಡೋರ್ ಹೆಣ್ಮಕ್ಳು ಮನೆ ಮೇಲೆ ಕಲ್ಲು ನೋಡಿಲಿ ಅಂತ ವಿಡಿಯೋ ಮಾಡಿರೋ ಅಂತ ಲೂಸು ನೀನು ಆ ನನ್ನ ಬಾಯಲ್ಲಿ ಇನ್ನೂ ಸರಿಯಾಗಿ ಬಂದ್ಬಿಡತ್ತಾಯ್ತಾ ಆ ನೀನೆಲ್ಲ ಒಬ್ಬ ಹಿಂದೂ ಅಂತ ಹೇಳ್ಕೊಳೋದಕ್ಕೇನೆ ನಾಲಯಕ್ಕು ಆ ದೇವರು ನಿನ್ನ ಜೀವನದಲ್ಲಿ ದಾಂಡು ಗೋಳಿ ಆಟ ಆಡ್ಬಿಟ್ಟವನೇ ಇನ್ನೂ ಬುದ್ಧಿ ಬಂದಿಲ್ವಲ್ಲೋ ನಿನಗೆ ಆ ಭಗವಂತ ಇನ್ನೆಷ್ಟೋ ನಿನಗೆ ಬುದ್ಧಿ ಕಲ್ಸಕ್ಕಾಗತ್ತೆ ಹ್ಞೂ ನಿನ್ನ ಜೀವನನೇ ಅಲ್ಲೋಲ ಕಲ್ಲೋಲ ಆಗೋಗಿದೆ ನಿನ್ನ ಮನೆ ನೀನ್ನ ನಿನ್ನ ಜೀವನನ ಫಸ್ಟ್ ಆಫ್ ಆಲ್ ನಿನಗೆ ಬದುಕೋಕೆ ಧೈರ್ಯ ಇಲ್ಲ ಆ ಮಟ್ಟಕ್ಕೆ ಹೋಗಿದ್ದೆ ನೀನು ಏನೋ ದೇವರು ಧೈರ್ಯ ಕೊಟ್ಟು ಒಂದ್ ಚೂರು ಆ ಮೂರೋತ್ ಊಟ ಕೊಟ್ಟು ಒಂದ್ ಒಳ್ಳೆ ಫ್ಯಾಮಿಲಿ ಕೊಡ್ಲಿ ಅಂತ ಕೇಳ್ಕೊಂಡ್ ಬದ್ಕೋಣ ಅಂದಿರ ಬೇರೆ ಅವ್ರ ಜೀವನದಲ್ಲಿ ಆಟಾಡೋದೇ ಆಗೋಯ್ತಲ್ವ ನಿಂದು ನನ್ನ ವಿರುದ್ಧ ಒಂದಷ್ಟು ವಿಡಿಯೋಸ್ ಮಾಡಾಕಿದ್ದೆ ನಿನಗೆ ನೆಮ್ಮದಿ ಆಗ್ಲಿಲ್ಲ ನೀವಿಂದೂನಾ ನೀವಿಂದು ಅಂತ ಪ್ರಶ್ನೆ ಮಾಡಿದ್ದೆ ನೀನ್ ಯಾವ ಸೀಮೆ ಇಂದುನೋ ನೀನು ಒಂದ್ ಹೆಣ್ಮಗಳ ಪರವಾಗಿ ಒಬ್ಬ ಯುವಕ ಮುಸ್ಲಿಂ ಯುವಕ ಮಾತಾಡ್ದ ಅಂದಿದ ತಕ್ಷಣ ಒನ್ ಮೇಲೆ ಹರಿ ಆಯ್ತಾ ಇದ್ಯಲ್ಲ ನಿನಗೆ ತಲೆನಲ್ಲಿ ಬುದ್ಧಿ ಇದೆಯಾ ಸಗಣಿ ಇದೆಯಾ ನಿನಗೆ ಸಗಣಿ ಇದೆಯಾ ಹೇಳು ನಿನಗೆ ಏನೋ ದೊಡ್ಡದಾಗ ಬಂದ್ಬಿಡ್ತಾನಂತೆ ಇವನ್ ದೇವ್ರನ್ನ ರಕ್ಷಣೆ ಮಾಡೋಕ್ಕೆ ಇವನ್ನೇ ಇವನಿಗೆ ರಕ್ಷಣೆ ಮಾಡ್ಕೊಳಕ್ ಆಗ್ತಾ ಇಲ್ಲ ಕೀರಿ ಕೀರ್ತಿ ಅಲ್ಲ ನೀನು ಕಿತ್ತೋದ್ ಕೀರ್ತಿ ಅಂತ ಗಟ್ಟಿಯಾಗಿ ಹೇಳ್ತೀನಿ ಯಾವತ್ತೂ ನಿನ್ನ ಬಗ್ಗೆ ವಿಡಿಯೋ ಮಾಡಿರ್ಲಿಲ್ಲ ನೀನು ನನ್ನ ವಿರುದ್ಧವಾಗಿ ಒಂದು ನಾಲ್ಕು ವಿಡಿಯೋ ಮಾಡಿದ್ದೆ ಅದು ಯಾವುದೋ ಟಿವಿ ಕಿತ್ತೋದ್ ವಿಕ್ರಮ ಚಾನಲಲ್ಲಿ ಕುತ್ಕೊಂಡು ಅವತ್ತು ಮಾತಾಡಿರಲಿಲ್ಲ ಇವತ್ತು ಮಾತಾಡ್ತಾ ಇದ್ದೀನಿ ನೋಡು ಅವಳು ಯಾವಳು ಇನ್ನೊಬ್ಳು ಒಬ್ಳು ಇದಾಳಲ್ಲ ಆ ತನ್ನ ಧರ್ಮಕ್ಕೆಲ್ಲ ಗರ್ಕ ನಾ ನಗಾಟ್ಕ ಅಂತ ಹೇಳ್ಕೊಂಡು ನಾನು ಸನಾತನಿ ಸನಾತನಿ ಅಂತ ಅವಳ ಜೊತೆ ಸೇರ್ಕೊಂಡು ಮಾತಾಡಿದ್ದಲ್ಲ ಹಿಂದೂ ಅದವ್ನು ಯಾವತ್ತು ಧೈರ್ಯ ತುಂಬುತ್ತಾನೆ ಅದನ್ನು ತಿಳ್ಕೊ ಫಸ್ಟು ನೀನು ನಿನ್ ನಿನ್ಗೆ ಏನು ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ ನಿನ್ ಕಿತ್ತೋದ್ ಕೀರ್ತಿ ಕಣೋ ಕಿರಿ ಕೀರ್ತಿ ಅಲ್ಲ ಇನ್ಮೇಲೆ ಎಲ್ರೂ ಆಶ್ಟ್ಯಾಗ್ ಹಾಕ್ಬಿಟ್ಟು ಬರೀರಿ ಅವ್ನಿಗೆಲ್ಲೋ ಕಿತ್ತೋದ್ ಕೀರ್ತಿ ಕಣೋ ನೀನು ಕಿರಿಕ್ ಕೀರ್ತಿ ಅಲ್ಲ ಅಂತ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ ಇದು ಆ ಕಿತ್ತೋದ್ ಕೀರ್ತಿಗೆ ಶೇ ರೀಚ್ ಆಗೋವ್ರಿಗೂ ಶೇರ್ ಮಾಡ್ಕೊಳ್ರಪ್ಪ